ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಒಬ್ಬರಾದ ಮೇಲೆ ಒಬ್ಬರು ರೇಸಿಗೆ ಬಿದ್ದವರ ಹಾಗೆ ಕೊಡುವ ಹೇಳಿಕೆ ಇದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಎನ್ನುವುದು ಸೂಚಿಸುತ್ತೆ. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷವಾಗಿ ಉಳಿಯುತ್ತಾ ಎನ್ನುವ ಅನುಮಾನವ, ಇನ್ನು ಮುಂದೆ ಅಧಿಕಾರ ಮರೀಚಿಕೆ ಎನ್ನುವ ನಿರಾಸೆ ಕಾರಣಕ್ಕೂ ಕಾಂಗ್ರೆಸ್ ನಾಯಕರು ಹೈಕಮಾಂಡ್ಗೆ ಸೆಡ್ಡು ಹೊಡೆದು ಮುಜುಗರವಾಗುವ ಸ್ಟೇಟ್ಮೆಂಟ್ ಕೊಡೋದು ನೋಡಿದರೆ ಗಾಂಧಿ ಕುಟುಂಬ ಹಿಡಿತದಿಂದ ಹೊರಬರುವ ಪ್ರಯತ್ನ ತೆರೆಯ ಮರೆಯಲೇ ನಡೀತಿದೆಯಾ? ಕಾಂಗ್ರೆಸ್ ಪಕ್ಷದ ಮೇಟಿಕಂಬದ ನಿಂತ ನಾಯಕರು ಹೇಳಿಕೆ ಝಲಕ್ ನೋಡಿದರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬರುವ ಸತ್ಯ. ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಂಭಮೇಳದ ವಿರುದ್ಧ ಹೇಳಿಕೆ ನೀಡಿದ ನಂತರವೂ DK Shivakumar Ganga ನದಿಯಲ್ಲಿ ಕುಟುಂಬ ಸಮೇತ ಮುಳುಗೆದ್ದು ಹೈಕಮಾಂಡ್ಗೆ ಸೆಡ್ಡು ಹೊಡೆದಿದ್ದೇ ಹೊಡೆದಿದ್ದು. ಹಿಂದೂ ರಕ್ಷಣೆ ಗುತ್ತಿಗೆ ಪಡೆದಂತೆ ಆಡುವ ಸಂಘಟನೆಗಳ ಪಾಲಿಗೆ ಶಿವಕುಮಾರ್ ಹೀರೋ. ಅದೇ ಕುಕ್ಕರ್ ಬಾಂಬ್ ಆಟೋ ರಿಕ್ಷಾದಲ್ಲಿ ಒಯ್ದ ಸಾಬಿ ಬ್ರದರ್ಹುಡ್ ಎಂದಿದ್ದು ಮರ್ತೇ ಬಿಡುತ್ತಾರೆ. ಹುಲಿ ಯಾವತ್ತಾದರೂ ಹುಲ್ಲು ತಿಂತೇನ್ರಿ, ಹಾವು ವಿಷ ಕಕ್ಕೋದು ಬಿಡುತ್ತಾ? ಶಿವಕುಮಾರ್ ನಂತರ ಸಂಸದ ಶಶಿ ತರೂರ್ ಸರದಿ. ಮೋದಿ ಅಮೆರಿಕ ಪ್ರವಾಸ, ಟ್ರಂಪ್ ಜೊತೆ ನಡೆಸಿದ ಮಾತುಕತೆ ಮುಕ್ತ ಕಂಠದಿಂದ ಹೊಗಳಿದ್ದೇ ಹೊಗಳಿದ್ದು. ಕೇರಳ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅಂದ್ಬಿಟ್ರು ನೋಡಿ. ಶಶಿ ತರೂರ್ ಹೇಳಿಕೆ ಬೆನ್ನಿಗೆ ರಾಹುಲ್ ಗಾಂಧಿ ದೆಹಲಿ ಇಂದಿರಾ ಭವನದಲ್ಲಿ ಸಭೆ ನಡೆಸಿ ಪಕ್ಷದಲ್ಲಿ ಯಾವುದೂ ಡಿಸ್ಟ್ರಿಬ್ಯೂಟ್ ಇಲ್ಲ, ಯೂನಿಟಿ ಸ್ಟ್ರಾಂಗ್ ಆಗಿದೆ, ಆದರೆ ಬಹಿರಂಗ ಹೇಳಿಕೆ ಕೊಡಬೇಡಿ ಅಂದ್ರಲ್ಲ, ಅದರ ಅರ್ಥ ಏನ್ರಿ? ಆ ಸಭೆಯಲ್ಲಿ ಶಶಿ ತರೂರು ಇದ್ದರು. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ ಎಂದು ತೋರಿಸುವ ಫೋಟೋ ಟ್ಯಾಗ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಹೊಣೆ ರಾಹುಲ್ ಗಾಂಧಿ ಶಶಿ ತರೂರಿಗೆ ನೀಡಿ ತರೂರು ಬಾಯಿ ಬಂದ್ ಮಾಡುವ ಪ್ರಯತ್ನ ಮಾಡಿದ್ದು ಇನ್ಯಾವ ರೀತಿ ತಿರುವು ಪಡೆಯುತ್ತೋ ಆ ಭಗವಂತನಿಗೆ ಗೊತ್ತು ರೀ. ಇಷ್ಟೆಲ್ಲ ಬೆಳವಣಿಗೆ ಕಾರಣವಾಗಿದ್ದು ಚುನಾವಣೆ ಸೋಲು. ಹರಿಯಾಣದಲ್ಲಿ ಕಾಂಗ್ರೆಸ್ ಅಧಿಕಾರ ಗ್ಯಾರಂಟಿ ಎಂದು ನಂಬಲಾಗಿತ್ತು. ಅದು ಭ್ರಮನಿರಸವಾಗಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಮಹಾರಾಷ್ಟ್ರದಲ್ಲಿ ಮತದಾರರು ಬಲಿ ಚಕ್ರವರ್ತಿಯ ವಾಮನ ಪಾತಾಳಕ್ಕೆ ನೂಕಿದ್ನಲ್ಲ, ಹಾಗೆ ಕಾಂಗ್ರೆಸ್ ಪಾತಾಳಕ್ಕೆ ತಳ್ಳಿದ್ರು. ಇನ್ನು ದೆಹಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಠೇವಣಿ ಕಳೆದುಕೊಂಡಿದ್ದೇ ಹೆಚ್ಚು. ಮುಂದೆ ಬಿಹಾರ ಚುನಾವಣೆ ಬರುತ್ತೆ, ಕಾಂಗ್ರೆಸ್ ಗೆಲುವು ಕನಸಿನ ಗಂಟು. ಈ ಎಲ್ಲ ಹಿನ್ನೆಲೆ ನಿರಾಸೆ ಕಾಂಗ್ರೆಸ್ ನಾಯಕರ ಬಾಯಿಂದ ಡೈಲಾಗ್ ಸೇರಿಸ್ತಿದೆಯಾ? ಈಗ ಹೊಸ ಸರದಿ ಮಣಿಶಂಕರ್ ಅಯ್ಯರ್. ಗೆಳೆಯರೇ, ಬಿಜೆಪಿ ಮೋದಿ ಕಂಡ್ರೆ ಉರಿದು ಬಿದ್ದು ಬೆಂಕಿ ಕಾರುವ ಮಣಿಶಂಕರ್ ಅಯ್ಯರ್ ಹೇಳಿದ್ದೇನು? ಅದು ದಿವಂಗತ ರಾಜೀವ್ ಗಾಂಧಿ ವ್ಯಕ್ತಿತ್ವ ಡ್ಯಾಮೇಜ್ ಮಾಡುವ ಹೇಳಿಕೆ ಮೂಲಕ ಅಯ್ಯರ್ ಹೈಕಮಾಂಡ್ ಮುಜುಗರ ಮಾಡುವಂತೆ ಮಾಡಿದ್ದೇಕೆ? ಎಲ್ಲ ತಿಳಿಸುವ ಪ್ರಯತ್ನ ಇಲ್ಲಿದೆ. ವಿಡಿಯೋ ಮಿಸ್ ಮಾಡದೆ ಪೂರ್ತಿ ನೋಡಿ. ಮಣಿಶಂಕರ್ ಅಯ್ಯರ್ ಅಥವಾ ಹೊರಕು ಬಾಯಿ ಅಯ್ಯರ್ ಒಂದು ಕಾಲದ ಪ್ರಭಾವಿ ಕಾಂಗ್ರೆಸ್ ನಾಯಕ ಅಷ್ಟೇ ಅಲ್ಲ, ಸಚಿವರೂ ಆಗಿದ್ದರು. ಆದರೆ ಅವರ ಹೇಳಿಕೆ ಇದೆಯಲ್ಲ, ಕಾಂಗ್ರೆಸ್ ಹೈಕಮಾಂಡಿಗೆ ನುಂಗಲು ಆಗದೆ ಉಗಿಯಲು ಆಗದ ಬಿಸಿ ತುಪ್ಪ. ಅಯ್ಯರ್ ಅಂದರೆ ಕಾಂಜಿ ಪಿಂಜಿ ಅಲ್ಲ, ಮಾಜಿ ರಾಜತಾಂತ್ರಿಕ ಅಧಿಕಾರಿ. ತಮ್ಮ ವಿರೋಧಿಗಳ ವಿರುದ್ಧವೇ ತೀಕ್ಷ್ಣ ಹೇಳಿಕೆ ಮತ್ತು ವಿವಾದಾತ್ಮಕ ಅಭಿಪ್ರಾಯದಿಂದ ಸದಾ ಸುದ್ದಿಯಲ್ಲಿರುವ ಮನುಷ್ಯ. ಹೇಳಿಕೆಗಳಿಗೆ ಮೋದಿ, ಬಿಜೆಪಿ ಸೀಮಿತವಾಗಿದ್ದರೆ ಪ್ರಸಕ್ತ ಮಾಜಿ ಪ್ರಧಾನಿ ಗಾಂಧಿ ಕುಟುಂಬದ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ. ಅಯ್ಯರ್ ಹೇಳಿಕೆ ವಿರೋಧ ಪಕ್ಷದ ನಾಯಕರ ಬಗ್ಗೆ ಅಲ್ಲ, ತಮ್ಮದೇ ಪಕ್ಷದ, ಅದು ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ವಿರುದ್ಧ. ಮಣಿಶಂಕರ್ ಅಯ್ಯರ್ ರಾಜೀವ್ ಗಾಂಧಿ ಶೈಕ್ಷಣಿಕ ಅರ್ಹತೆ ಪ್ರಶ್ನಿಸಿದಷ್ಟೇ ಅಲ್ಲ, ಭಾರತದ ಪ್ರಧಾನಿ ಮಾಡಿರೋದು ಅಯ್ಯರಿಗೆ ಅಚ್ಚರಿಯಂತೆ. ಅಯ್ಯರ್ ಹೇಳಿಕೆ ಸಖತ್ ಸದ್ದು ಮಾಡುತ್ತಿರೋದಂತೂ ಹೌದು. 1984ರಲ್ಲಿ ಇಂದಿರಾ ಗಾಂಧಿ ಹತ್ಯೆ ನಂತರ ರಾಜೀವ್ ಗಾಂಧಿ ಪ್ರಧಾನಮಂತ್ರಿಯಾದರು. ರಾಜೀವ್ ಗಾಂಧಿ ಕಾಲದಲ್ಲಿ ದೊಡ್ಡ ಜನಾದೇಶ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿತ್ತು. ಆದರೆ ಮಣಿಶಂಕರ್ ಅಯ್ಯರ್ ರಾಜೀವ್ ಗಾಂಧಿ ಶೈಕ್ಷಣಿಕ ಹಿನ್ನೆಲೆ ಪ್ರಶ್ನಿಸಿ ರಾಜೀವ್ ಸಾಮರ್ಥ್ಯದ ಬಗ್ಗೆ ಅನುಮಾನ ಮೂಡಿಸುವಂತೆ ಮಾಡಿದೆ. ಅಯ್ಯರ್ ರಾಜೀವ್ ಗಾಂಧಿ ಕೇಂಬ್ರಿಡ್ಜ್ ಸಹಪಾಠಿಗಳು. ರಾಜೀವ್ ಗಾಂಧಿ ರಾಜಕೀಯಕ್ಕೂ ಬರುವ ಮುನ್ನ ಪೈಲಟ್ ಆಗಿದ್ದರು. ಆದರೆ ಅವರ ಶಿಕ್ಷಣದ ಬಗ್ಗೆ ಗಂಭೀರ ಪ್ರಶ್ನೆ ಉದ್ಭವಿಸುತ್ತಿದೆ ಎಂದು ಅಯ್ಯರ್ ಖಾಸಗಿ ಸಂದರ್ಶನದಲ್ಲಿ ಹೇಳಿದ್ದಾರೆ. ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿಗಳು ಪಾಸಾಗುವಂತೆ ನೋಡಿಕೊಳ್ಳಲು ಏನೆಲ್ಲ ಪ್ರಯತ್ನ ಮಾಡಬೇಕು ಅದೆಲ್ಲವನ್ನು ಮಾಡುತ್ತೆ. ಆದರೆ ರಾಜೀವ್ ಗಾಂಧಿ ಫೇಲ್ ಆದರು. ಇದಾದ ನಂತರ ಅವರು ಲಂಡನ್ ಇಂಪೀರಿಯಲ್ ಕಾಲೇಜ್ ಸೇರಿದರು. ಆದರೆ ಅಲ್ಲಿಯೂ ಫೇಲ್ ಎಂದು ಅವರು ಹೇಳಿದ್ದಾರೆ. ಸದ್ಯ ಅಯ್ಯರ್ ಹೇಳಿಕೆಯಿಂದ ಕಾಂಗ್ರೆಸ್ ಆಘಾತಕ್ಕೆ ಒಳಗಾಗಿದೆ. ಹಾಗಂತ ಮಣಿಶಂಕರ್ ಅಯ್ಯರ್ ರಾಜೀವ್ ಗಾಂಧಿ ಬಗ್ಗೆ ಹೇಳಿಕೆ ಕೊಡುತ್ತಿರೋದು ಮೊದಲು ಅಲ್ಲ, ಕೊನೆಯೂ ಅಲ್ಲ. ಅಯ್ಯರ್ ಹೇಳಿಕೆಯಿಂದ ಹಲವಾರು ಬಾರಿ ವಿವಾದ ಮೈಮೇಲೆ ಎಳೆದುಕೊಂಡಿದ್ದಾರೆ. ಅಯ್ಯರ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿರುದ್ಧ 2017 ಗುಜರಾತ್ ಚುನಾವಣೆ ಸಂದರ್ಭ ನೀಚ ಆದ್ಮಿ ಅಂದರೆ ಕೀಳು ವ್ಯಕ್ತಿ ಎಂದು ನಷ್ಟ ಆಗಿದ್ದು ಕಾಂಗ್ರೆಸ್ಸಿಗೆ. ಅಯ್ಯರ್ ಹೇಳಿಕೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿ ಕಾಂಗ್ರೆಸ್ ಅಯ್ಯರ್ ಅವರ ಪಕ್ಷದ ಪ್ರಾಥಮಿಕ ಸದಸ್ಯದಿಂದ ಎತ್ತಿ ಬಿಸಾಕಿತ್ತು. ಅದೇ ಅಮೆರಿಕದಲ್ಲಿ ಕೂತು ಬಾಯಿಗೆ ಬಂದಂತೆ ಒದರುವ ಪತ್ರೊಡೆ ಪಕ್ಷದಿಂದ ಅಮಾನತು ಮಾಡಿ ಮತ್ತೆ ಸೇರಿಸಿಕೊಂಡಿಲ್ವಾ? ಹಾಗೆ ಅಯ್ಯರ್ ಟೀಕೆ ಗುಜರಾತ್ ಚುನಾವಣೆ ಸೋಲಿಗೂ ಕಾರಣ. ಅದಕ್ಕೆ ಹೇಳೋದು, ಮುತ್ತು ಒಡೆದ್ರೆ ಹೋಯಿತು, ಮಾತಾಡಿದರೆ ಹೋಯಿತು ಎನ್ನೋದು ಸುಮ್ಮನಲ್ಲ ರೀ. ಅಯ್ಯರ್ ಪಾಕಿಸ್ತಾನದಲ್ಲಿ ಕೂತು ಭಾರತದ ವಿರುದ್ಧ ಮಾತನಾಡಿದ್ದ. ಪಾಕಿಸ್ತಾನದಲ್ಲಿ ನಡೆದ ಒಂದು ಟಿವಿ ಸಂದರ್ಶನದಲ್ಲಿ ಭಾರತ ಪಾಕಿಸ್ತಾನ ಸಂಬಂಧ ಸುಧಾರಿಸಲು ಮೋದಿ ಸರ್ಕಾರ ಅಧಿಕಾರದಿಂದ ಕಿತ್ತು ಬೀಸಾಕಬೇಕು ಅಂದಿದ್ದ. ಅಯ್ಯರ್ ಹೇಳಿಕೆಗೆ ಭಾರತೀಯರು ತಿರುಗಿಸಿಕೊಟ್ಟಿದ್ದರು ನೋಡಿ. ಅಯ್ಯರ್ ಹೇಳಿಕೆ ಅವರ ದೇಶಭಕ್ತಿ ಪ್ರಶ್ನೆ ಮಾಡಿತ್ತು. ದೇಶದ ವಿರುದ್ಧವೇ ಮಾತನಾಡುವ ಅಯ್ಯರ್ ರಾಜೀವ್ ಗಾಂಧಿ ವಿರುದ್ಧ ಮಾತನಾಡಿದ್ರಲ್ಲಿ ಏನೂ ಅಚ್ಚರಿ ಇಲ್ಲ ರೀ. 2014 ಲೋಕಸಭಾ ಚುನಾವಣೆ ಸಮಯ ಅಯ್ಯರ್ ಚಾಯ್ವಾಲ ಅಂದರೆ ಟೀ ಮಾರಾಟಗಾರ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಲು ಸಮರ್ಥರಲ್ಲ ಎಂದು ಮೋದಿ ವಿರುದ್ಧ ವ್ಯಂಗ್ಯ ಮಾಡಿದ್ದರು. ಅಯ್ಯರ್ ಹೇಳಿಕೆ ಮೋದಿ ಮತ್ತು ಬಿಜೆಪಿಗೆ ಜನರ ಸಹಾನುಭೂತಿ ಗಳಿಸಲು ಸಹಾಯ ಮಾಡಿದರೆ ಕಾಂಗ್ರೆಸ್ ಅಯ್ಯರ್ ಹೇಳಿಕೆ ಪರಿಣಾಮ ಸೋಲು. ಅಯ್ಯರ್ ರಾಹುಲ್ ಗಾಂಧಿ ವಿರುದ್ಧನೂ ಮಾತನಾಡಿದ್ದಾರೆ. 2019 ಲೋಕಸಭಾ ಚುನಾವಣೆ ಸಮಯ ಅಯ್ಯರ್ ರಾಹುಲ್ ಗಾಂಧಿ ಅಮೇಥಿ ಕ್ಷೇತ್ರದಲ್ಲಿ ಸೋತರಲ್ಲ, ಆವಾಗಲೂ ಟೀಕಿಸಿದರು. ಇದು ಕಾಂಗ್ರೆಸ್ ಪಕ್ಷದ ಒಳಗಿನ ಭಿನ್ನಮತಕ್ಕೆ ಕಾರಣ. ಈ ಹೇಳಿಕೆ ಪಕ್ಷದ ಆಂತರಿಕ ಗೊಂದಲ ಹೊರಗೆ ತಂದಿದ್ದಷ್ಟೇ ಅಲ್ಲ, ರಾಹುಲ್ ಗಾಂಧಿ ನಾಯಕತ್ವ ಪ್ರಶ್ನಿಸುವಂತನೂ ಮಾಡಿತ್ತು. 2004ರಿಂದ 2006ರ ತನಕ ಅಯ್ಯರ್ UPA ಸರ್ಕಾರದಲ್ಲಿ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರಾಗಿದ್ದ ಕಾಲದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ತೈಲ ಒಪ್ಪಂದದ ಬಗ್ಗೆ ಆರೋಪ ಕೇಳಿ ಬಂದಿತ್ತು ರೀ. ಸಚಿವ ಸ್ಥಾನ ಕಳೆದುಕೊಳ್ಳುವುದಕ್ಕೂ ಕಾರಣ ಎನ್ನಲಾಗುತ್ತೆ. ಒಟ್ಟಾರೆ ಅಯ್ಯರ್ ಒಂದಲ್ಲ ಒಂದು ಹೇಳಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಮುಳುವಾಗಿ ಕಾಡಿದ್ದಂತೂ ಸುಳ್ಳಲ್ಲ. ಆದರೆ ಈಗ ರಾಜೀವ್ ಗಾಂಧಿ ವಿದ್ಯಾರ್ಹತೆ ಬಗ್ಗೆ ಕೊಂಕಾಡಿದ್ದು ನಿದ್ದೆ ಬಂದವರಿಗೆ ಹಾಸಿಗೆ ಹಾಸಿಕೊಟ್ಟಂತಾಗಿದೆ. ಇನ್ನು ಮುಂದೆ ಯಾರ್ಯಾರು ಏನೇನು ಹೇಳ್ತಾರೋ ಆ ದೇವರಿಗೆ ಗೊತ್ತು ರೀ. ಗೆಳೆಯರೇ, ಮಾಜಿ ಸಚಿವ ಮಣಿಶಂಕರ್ ಅಯ್ಯರ್ ಬಗ್ಗೆ ನಿಮಗೆ ಏನನಿಸುತ್ತೆ? ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಭಿಪ್ರಾಯ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನಷ್ಟು ವಿಶೇಷ ಮಾಹಿತಿಗಾಗಿ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ಕುತೂಹಲಕಾರಿ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿನ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.